ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಾನಿವತ್ತು ನಿಮಗೆ ಹೇಳ್ತಾ ಇರೋದು ಬರೋಬ್ಬರಿ ಹದಿನಾಲ್ಕು ವರ್ಷಗಳ ಹಿಂದೆ ನಡೆದ ಬರ್ಬರ ಹತ್ಯೆಯ ಕೇಸ್ ಬಗ್ಗೆ. ದಲಿತ ಮಹಿಳೆಯೊಬ್ಬಳನ್ನ ಇಪ್ಪತ್ತೇಳು ಜನ ಸೇರ್ಕೊಂಡು ದಾರುಣವಾಗಿ ಹತ್ಯೆ ಮಾಡಿದ್ರು ಎನ್ನಲಾಗಿದೆ. ಆ ಮಹಿಳೆ ರಕ್ತದ ಮಡುವಿನಲ್ಲಿ ಬಿದ್ದು ಪ್ರಾಣ ಬಿಟ್ಟಿದ್ರು. ಕೊಲೆಯಾದ ಮಹಿಳೆಯ ಹೆಸರು ಢಾಬಾ ಹೊನ್ನಮ್ಮ.
ಏಯ್ ಇದು ಅಲ್ಲ, ಇದು ಏನು ಕೇಸ್ ಅಂತ ಗೊತ್ತಾ ನಿಮಗೆ? ಏನು ಮಾಹಿತಿ ಇಲ್ವಾ? ನೀವು ಹೆಂಗ್ ಬಂದ್ರಿ ಮತ್ತೆ ಕೋರ್ಟ್ಗೆ? ಹಾಂ, ಜೋರಾಗಿ ಮಾತಾಡಿ. ಹಾಂ ಹಾಂ ಅಲ್ಲ, ಇವತ್ತು ಕೋರ್ಟ್ ಹಾಲ್ಗೆ ಹೆಂಗೆ ಬಂದ್ರಿ ಅಂತ? ಹಾಂ, ಏನು ಕೇಸ್ ಆಗಿತ್ತು? ಅಟ್ರಾಸಿಟಿ ಕೇಸ್ ಆಗಿತ್ತು. ಯಾವಾಗ ಆಗಿತ್ತಿದು? ಹಾಂ, ಈಗ ನಿಮ್ಗೆ ಏನು ಇವಾಗ ಏನು ಜಡ್ಜ್ಮೆಂಟ್ ಆಗಿದೆಯಾ ಇದು? ಓಕೆ. ಹಾಂ, ನಿಮ್ಮ ಹೆಸರೇನು? ನಾಗರಾಜ್.
ಹಾ, ಕೇಸಿಗೆ ಬಂದಿದ್ರಾ?
ಇದೇ ಕೇಸ್ಗೆ ಸಂಬಂಧಪಟ್ಟಂತೆ ನ್ಯಾಯಾಲಯ ನಿನ್ನೆ ಮಹತ್ವದ ತೀರ್ಪು ನೀಡಿದೆ. ಕೊಲೆ ಮಾಡಿದ್ದ ಇಪ್ಪತ್ತೊಂದು ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ನೀಡಿ ಆದೇಶ ಹೊರಡಿಸಿದೆ. ಹಾಗಾದ್ರೆ ಏನಿದು ಢಾಬಾ ಹೊನ್ನಮ್ಮ ಕೇಸ್? ಈ ಘಟನೆ ಆಗಿದ್ಯಾವಾಗ? ಇಪ್ಪತ್ತೇಳು ಜನ ಸೇರ್ಕೊಂಡು ಒಬ್ಬ ಮಹಿಳೆಯನ್ನ ಕೊಲ್ತಾರೆ ಅಂದ್ರೆ ಆಕೆ ಅಂಥದ್ದೇನ್ ಮಾಡಿದ್ಲು? ಇದೆಲ್ಲವನ್ನ ಡೀಟೇಲ್ ಆಗಿ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಈ ಕೊಲೆ ನಡೆದಿದ್ದು ಎರಡು ಸಾವಿರದ ಹತ್ತು ಆಗಸ್ಟ್ ಇಪ್ಪತ್ತೊಂದಕ್ಕೆ. ಏನಿದು ಘಟನೆ ಅಂತ ಫಸ್ಟ್ ಹೇಳ್ಬಿಡ್ತೀನಿ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹಂಗನಕೆರೆ ಬಳಿ ಗೋಪಾಲಪುರ ಗ್ರಾಮದಲ್ಲಿ ಢಾಬಾ ಹೊನ್ನಮ್ಮ ಅನ್ನೋ ನಲವತ್ತೈದು ವರ್ಷದ ಪರಿಶಿಷ್ಟ ಜಾತಿಗೆ ಸೇರಿದ ಮಹಿಳೆ ವಾಸವಾಗಿದ್ರು. ಇವರು ಢಾಬಾದಲ್ಲಿ ಕೆಲಸ ಮಾಡ್ಕೊಂಡಿದ್ದಿದ್ರಿಂದ ಅವರನ್ನ ಢಾಬಾ ಹೊನ್ನಮ್ಮ ಅಂತಾನೆ ಕರಿತಾ ಇದ್ರು. ಕಷ್ಟಪಟ್ಟು ದುಡಿದು ಜೀವನ ನಡೆಸ್ತಿದ್ದ ಹೊನ್ನಮ್ಮ ತಮ್ಮ ಮನೆಯಲ್ಲಿ ಮರದ ತುಂಡುಗಳನ್ನ ಸ್ಟಾಕ್ ಮಾಡಿ ಇಡ್ತಾ ಇದ್ರು. ಆದ್ರೆ ಇದನ್ನ ಗಮನಿಸಿದ್ದ ಯಾರೋ ಕಿರಾತಕರು ಇವರು ಢಾಬಾಗೆ ಹೋದ ನಂತರ ಇವರ ಮನೆಗೆ ನುಗ್ಗಿ ಮರದ ತುಂಡುಗಳನ್ನ ಕತ್ಕೊಂಡು ಹೋಗ್ಬಿಡ್ತಿದ್ರಂತೆ. ಇದನ್ನ ನೋಡಿದ ಹೊನ್ನಮ್ಮ ಫಸ್ಟ್ ಊರವರಿಗೆ ಹೇಳಿದ್ದಾರೆ. ಆದ್ರೆ ಊರವರು ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ. ಪದೇ ಪದೇ ಮನೆಯಿಂದ ಮರದ ತುಂಡುಗಳ ಕಳ್ತನ ಆಗ್ತಾನೆ ಇತ್ತಂತೆ. ಇದರಿಂದ ಬೇಜಾರಾಗಿ ಒಂದಿನ ಹೊನ್ನಮ್ಮ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರು ಕೊಟ್ಟಿದ್ರಂತೆ. ನಮ್ಮ ಮನೆಯಿಂದ ಮರದ ತುಂಡುಗಳು ಕಳುವಾಗ್ತಿದೆ ಸರ್, ಇವ್ರ ಮೇಲೆ ನನಗೆ ಅನುಮಾನ ಇದೆ ಅಂತ ಕೆಲವರ ಹೆಸರುಗಳನ್ನ ಕೊಟ್ಟಿದ್ರು. ಅದು ಎರಡು ಸಲ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರಂತೆ. ಇದೇ ವಿಚಾರಕ್ಕೆ ಊರಿನವರ ಜೊತೆ ದ್ವೇಷ ಬೆಳೆದು ಗಲಾಟೆ ಕೂಡ ಆಗಿತ್ತಂತೆ. ಇದಾದ ನಂತರ ಸವರ್ಣೀಯರು ರೊಚ್ಚಿಗೆದ್ದು ಈ ಢಾಬಾ ಹೊನ್ನಮ್ಮ ಅವರ ಅಣ್ಣ ತಮ್ಮಂದಿರನ್ನ ಇವರ ವಿರುದ್ಧವೇ ಎತ್ತಿ ಕಟ್ಟಿದ್ರಂತೆ. ಈ ಹೊನ್ನಮ್ಮ ಊರಲ್ಲಿದ್ರೆ ಬರೀ ಪೊಲೀಸರಿಗೆ ದೂರು ಕೊಡ್ತಾಳೆ, ಹೊನ್ನಮ್ಮಳನ್ನ ಹೀಗೆ ಬಿಟ್ರೆ ಸರಿ ಹೋಗಲ್ಲ ಅಂತ ಸವರ್ಣೀಯರು ಸೇರ್ಕೊಂಡು ಪ್ಲಾನ್ ಮಾಡಿ ಕೊಲೆ ಮಾಡೋಕೆ ನಿರ್ಧರಿಸಿದ್ದಾರೆ. ಪಾಪ ಇದ್ರ ಬಗ್ಗೆ ಏನೂ ತಿಳಿಯದ ಹೊನ್ನಮ್ಮ ತಂಪಾಡಿಗೆ ತಾವು ದುಡಿದು ಹೊಟ್ಟೆ ತುಂಬಿಸ್ಕೊಳ್ತಿದ್ರು. ಅವತ್ತು ಎರಡು ಸಾವಿರದ ಹತ್ತು ಆಗಸ್ಟ್ ಇಪ್ಪತ್ತೊಂದರಂದು ಎಂದಿನಂತೆ ತಂಪಾಡಿಗೆ ಕೆಲಸ ಮುಗಿಸಿ ಢಾಬಾ ಕ್ಲೋಸ್ ಮಾಡಿ ಸಂಜೆ ಸುಮಾರು ಏಳುವರೆಗೆ ಮನೆಗೆ ವಾಪಸ್ ಬರ್ತಿರುವಾಗ ಇಪ್ಪತ್ತೇಳು ಜನ ಸವರ್ಣೀಯರು ಸೇರ್ಕೊಂಡು ಚಪ್ಪಡಿ ಕಲ್ಲುಗಳನ್ನ ಇವಳ ತಲೆ ಮೇಲೆ ಎತ್ತಾಕಿ ಕಲ್ಲಿನಿಂದ ಜಜ್ಜಿ ಬರ್ಬರವಾಗಿ ಕೊಲೆ ಮಾಡಿ ಮೃತದೇಹವನ್ನ ರಸ್ತೆ ಬದಿ ಬಿಸಾಕಿ ಹೋಗಿದ್ರು. ಈ ಫೋಟೋಗಳು ನಮ್ಮ ಹತ್ರ ಇವೆ, ಆದ್ರೆ ಆ ಫೋಟೋಗಳು ತುಂಬಾ ಡಿಸ್ಟರ್ಬಿಂಗ್ ಆಗಿರೋದ್ರಿಂದ ನಾನ್ ನಿಮ್ಗೆ ತೋರಿಸ್ತಾ ಇಲ್ಲ. ಇನ್ನು ವಿಷಯ ತಿಳಿದ ಕೂಡಲೇ ಹಂದನಕೆರೆ ಪೊಲೀಸರು ಸ್ಥಳಕ್ಕೆ ಬಂದು ಕೊಲೆ ಹಾಗೂ ಜಾತಿ ನಿಂದನೆ ಕೇಸ್ ದಾಖಲಿಸಿಕೊಂಡಿದ್ರು. ಡಾಬಾ ಹೊನ್ನಮ್ಮ ಕೊಲೆ ಪ್ರಕರಣವನ್ನ ಖಂಡಿಸಿ ಇಡೀ ರಾಜ್ಯಾದ್ಯಂತ ದಲಿತ ಪರ ಸಂಘಟನೆಗಳು ಬೀದಿಗಿಳಿದು ನ್ಯಾಯಕ್ಕಾಗಿ ಪ್ರತಿಭಟನೆ ಮಾಡಿದ್ರು. ಪೊಲೀಸರು ನಿಷ್ಪಕ್ಷವಾಗಿ ತನಿಖೆ ನಡೆಸಿ ಇಪ್ಪತ್ತೇಳು ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ದಾಖಲಿಸಿದ್ರು. ಈ ಪ್ರಕರಣದ ವಿಚಾರಣೆ ಕಳೆದ ಹದಿನಾಲ್ಕು ವರ್ಷಗಳಿಂದ ನಡೀತಾನೆ ಇತ್ತು. ಇದೀಗ ಕೊಲೆಯಾಗಿ ಹದಿನಾಲ್ಕು ವರ್ಷಗಳ ನಂತರ ಡಾಬಾ ಹೊನ್ನಮ್ಮ ಕೊಲೆಗಾರರಿಗೆ ಶಿಕ್ಷೆಯಾಗಿದೆ. ನವೆಂಬರ್ ಇಪ್ಪತ್ತೊಂದು ಗುರುವಾರ ನ್ಯಾಯಾಲಯ ಜೀವಾವಧಿ ಶಿಕ್ಷೆ ವಿಧಿಸಿ ಮಹತ್ವದ ಆದೇಶ ಹೊರಡಿಸಿದೆ. ತುಮಕೂರಿನ ಮೂರನೇ ಜಿಲ್ಲಾ ಸೆಷನ್ ನ್ಯಾಯಾಲಯ ಇಪ್ಪತ್ತೊಂದು ಆರೋಪಿಗಳಿಗೂ ಜೀವಾವಧಿ ಶಿಕ್ಷೆ ನೀಡಿದೆ. ಇಪ್ಪತ್ತೊಂದು ಜನರಲ್ಲಿ ಇಬ್ಬರು ಮಹಿಳೆಯರು ಮತ್ತು ಹತ್ತೊಂಬತ್ತು ಜನ ಪುರುಷ ಅಪರಾಧಿಗಳಾಗಿದ್ದಾರೆ. ಸತತ ಹದಿನಾಲ್ಕು ವರ್ಷಗಳ ಕಾಲ ವಿಚಾರಣೆ ನಡೆಸಿದ ತುಮಕೂರಿನ ಮೂರನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ನಾಗಿರೆಡ್ಡಿಯವರ ಪೀಠ ಈ ಮಹತ್ವದ ತೀರ್ಪು ನೀಡಿದೆ. ಈ ಪ್ರಕರಣದಲ್ಲಿ ಒಟ್ಟು ಇಪ್ಪತ್ತೇಳು ಜನ ಆರೋಪಿಗಳಿದ್ರು. ಆದರೆ ವಿಚಾರಣೆ ಸಂದರ್ಭದಲ್ಲಿ ಆರು ಜನ ಆರೋಪಿಗಳು ಸಾವನ್ನಪ್ಪಿದ್ರು. ಹನುಮಂತಯ್ಯ, ವೆಂಕಟೇಶ್, ರಾಮಯ್ಯ, ರಾಮಯ್ಯ, ದಾಸಪ್ಪ, ಬುಳ್ಳೆ ಹನುಮಂತಯ್ಯ ಸಾವನ್ನಪ್ಪಿದ್ದಾರೆ. ಹೀಗಾಗಿ ಉಳಿದ ಇಪ್ಪತ್ತೊಂದು ಜನ ಆರೋಪಿಗಳ ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ಅವರಿಗೆ ಜೀವಾವಧಿ ಶಿಕ್ಷೆ ಪ್ರಕಟಿಸಲಾಗಿದೆ. ಈ ಬಗ್ಗೆ ಸರ್ಕಾರಿ ಅಭಿಯೋಜಕಿ ಬಿಎಸ್ ಜ್ಯೋತಿಯವರು ಮಾಹಿತಿ ನೀಡಿದ್ರು. ರಂಗನಾಥ್, ಮಂಜುಳಾ, ತಿಮ್ಮರಾಜು, ರಾಜು, ಶ್ರೀನಿವಾಸ್, ಆನಂದ, ವೆಂಕಟಸ್ವಾಮಿ, ವೆಂಕಟೇಶ್, ನಾಗರಾಜು, ರಾಜಪ್ಪ, ಮೀಸೆ ಹನುಮಂತಯ್ಯ, ಗಂಗಾಧರ, ಗಂಗಣ್ಣ, ನಂಜ ಸೇರಿದಂತೆ ಒಟ್ಟು ಇಪ್ಪತ್ತೊಂದು ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ನೀಡಲಾಗಿದೆ ಅಂತ ಹೇಳಿದ್ದಾರೆ. ಹಾಗೇನೆ ಆರೋಪಿಗಳಿಗೆ ತಲಾ ಹದಿಮೂರುವರೆ ಸಾವಿರ ರೂಪಾಯಿ ದಂಡವನ್ನೂ ವಿಧಿಸಲಾಗಿದೆ.
ಏನು ಮಾಹಿತಿ ಇಲ್ವಾ? ನೀವು ಹೆಂಗ್ ಬಂದ್ರಿ ಮತ್ತೆ ಕೋರ್ಟ್ಗೆ?
ಈ ಮೂಲಕ ಮೃತ ಡಾಬಾ ಹೊನ್ನಮ್ಮ ಆತ್ಮಕ್ಕೆ ಶಾಂತಿ ದೊರೆಯುವಂತೆ ನ್ಯಾಯಾಲಯ ಆದೇಶ ನೀಡಿದೆ ಅಂತ ಹೊನ್ನಮ್ಮ ಪರವಾಗಿ ವಾದ ಮಂಡಿಸಿದ್ದ ಸರ್ಕಾರಿ ಅಭಿಯೋಜಕಿ ಬಿಎಸ್ ಜ್ಯೋತಿ ಅವರು ಹೇಳಿದ್ದಾರೆ.
ಅಲ್ಲ, ಇವತ್ತು ಕೋರ್ಟ್ ಹಾಲ್ಗೆ ಹೆಂಗ್ ಬಂದ್ರಿ ಅಂತ? ಏಯ್, ಇದು ಅಲ್ಲ, ಇದು ಏನು ಕೇಸ್ ಅಂತ ಗೊತ್ತಾ ನಿಮಗೆ? ಏನು ಮಾಹಿತಿ ಇಲ್ವಾ? ನೀವು ಹೆಂಗ್ ಬಂದ್ರಿ ಮತ್ತೆ ಕೋರ್ಟ್ಗೆ? ಹಾಂ, ಜೋರಾಗಿ ಮಾತಾಡಿ. ಹಾಂ ಹಾಂ ಅಲ್ಲ, ಇವತ್ತು ಕೋರ್ಟ್ ಹಾಲ್ಗೆ ಹೆಂಗ್ ಬಂದ್ರಿ ಅಂತ? ಹಾಂ, ಏನು ಕೇಸ್ ಆಗಿತ್ತು? ಅಟ್ರಾಸಿಟಿ ಕೇಸ್ ಆಗಿತ್ತು. ಯಾವಾಗ ಆಗಿತ್ತಿದು? ಹಾಂ, ಈಗ ನಿಮ್ಗೆ ಏನು ಇವಾಗ ಏನು ಜಡ್ಜ್ಮೆಂಟ್ ಆಗಿದೆಯಾ ಇದು? ಓಕೆ. ಹಾಂ, ನಿಮ್ಮ ಹೆಸರೇನು? ನಾಗರಾಜ್.
ಹಾ, ಕೇಸಿಗೆ ಬಂದಿದ್ರಾ?
ನೋಡಿ, ಎಷ್ಟು ಚಿಕ್ಕ ವಿಷಯ, ಒಂದಿಷ್ಟು ಮರದ ತುಂಡುಗಳಿಗೆ ಒಬ್ಬರ ಜೀವವನ್ನೇ ತೆಗೀತಾರೆ ಅಂದ್ರೆ ಇವರು ನಮ್ಮ ಸಭ್ಯ ಸಮಾಜದಲ್ಲಿ ಬದುಕೋದಕ್ಕೆ ಯೋಗ್ಯರೇ ಅನ್ನೋ ಪ್ರಶ್ನೆ ಮೂಡುತ್ತೆ. ತಾವು ಕಷ್ಟಪಟ್ಟು ಕೆಲಸ ಮಾಡದೆ ಯಾರೋ ಎಲ್ಲಿಂದಲೋ ಹೆಕ್ಕಿ ತಂದು ತಮ್ಮ ಮನೆಯಲ್ಲಿ ಕಟ್ಟಿಗೆಯನ್ನ ಸ್ಟಾಕ್ ಮಾಡಿ ಇಟ್ಕೊಂಡ್ರೆ ಅದನ್ನೂ ಬಿಡದೆ ಎತ್ಕೊಂಡು ಹೋಗಿ ಕೊಲೆನೂ ಮಾಡಿಬಿಡ್ತಾರೆ ಅಂದ್ರೆ ಇಂಥ ಜನರಿಗೆ ಏನು ಹೇಳಬೇಕು? ಹೊನ್ನಮ್ಮ ದೂರು ಕೊಟ್ಟ ತಕ್ಷಣ ಗ್ರಾಮದ ಅಧ್ಯಕ್ಷರು, ಹಿರಿಯರು ಅವರನ್ನ ಕರೆದು ಬುದ್ಧಿಮಾತನ್ನ ಹೇಳಬೇಕಿತ್ತು. ಆದರೆ ಗ್ರಾಮಾಧ್ಯಕ್ಷರು ಆ ಕೆಲಸ ಮಾಡಲಿಲ್ಲ. ಇನ್ನು ಪೊಲೀಸರಾದರೂ ಅವರನ್ನ ಸ್ಟೇಷನ್ಗೆ ಕರೆದು ಸಮಸ್ಯೆ ಬಗೆಹರಿಸಿ ಕಳಿಸಬಹುದಿತ್ತು. ಪೊಲೀಸರು ತಮ್ಮ ಡ್ಯೂಟಿ ಮಾಡಲಿಲ್ಲ. ಒಂದ್ ವೇಳೆ ಗ್ರಾಮಸ್ಥರು ಮತ್ತು ಪೊಲೀಸರು ಇಬ್ಬರೂ ಈ ಕೆಲಸ ಮಾಡಿರ್ತಿದ್ದಿದ್ರೆ ಇವತ್ತು ಅಮಾಯಕಿ ಹೊನ್ನಮ್ಮ ಬದುಕಿರ್ತಿದ್ರು ಅನ್ಸುತ್ತೆ. ಹಾಗೆ ಈ ಇಪ್ಪತ್ತೊಂದು ಆರೋಪಿಗಳಿಗೂ ಈ ದುರ್ಗತಿ ಬರ್ತಿರ್ಲಿಲ್ಲ ಅಲ್ವಾ? ಆಗ ಬಿಸಿ ರಕ್ತ ಇತ್ತು, ಹಿಂದೂ ಮುಂದು ನೋಡದೆ ಒಬ್ಬರ ಜೀವ ತೆಗೆದ್ರು. ಈಗ ನೋಡಿ, ವಯಸ್ಸಾಗಿದೆ, ಕೈಕಾಲು ಸಾಥ್ ಕೊಡ್ತಿಲ್ಲ, ಜೈಲಿಗೆ ಹೋಗೋ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಹೇಳೋದು, ದೇವರು ಎಲ್ಲ ನೋಡ್ತಾ ಇರ್ತಾನೆ. ಲೇಟ್ ಆದರೂ ಆ ಭಗವಂತನ ದೊಣ್ಣೆಯಿಂದ ತಪ್ಪಿಸಿಕೊಳ್ಳೋಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ. ಒಟ್ನಲ್ಲಿ ಏನೇನೋ ಆಸೆ ಇಟ್ಕೊಂಡು ಕಷ್ಟಪಟ್ಟು ದುಡಿದ್ರೂ ಅನ್ಯಾಯವಾಗಿ ಹೊನ್ನಮ್ಮ ಪ್ರಾಣ ಕಳ್ಕೊಂಡಿದ್ದಾರೆ. ಈಗ ಇಪ್ಪತ್ತೊಂದು ಆರೋಪಿಗಳಿಗೆ ಶಿಕ್ಷೆ ನೀಡಲಾಗಿದೆ. ಅವರು ನೆಕ್ಸ್ಟ್ ಹೈಕೋರ್ಟ್ಗೆ ಅಪೀಲ್ ಮಾಡಬಹುದು. ಮುಂದೆ ಈ ಪ್ರಕರಣದಲ್ಲಿ ಏನು ಬೆಳವಣಿಗೆ ಆಗುತ್ತೆ ಅನ್ನೋದನ್ನು ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.
ಅವ್ರಿಗೆ ಮಾಹಿತಿನೇ ಇಲ್ಲ.
ಏನಣ್ಣ ಇಷ್ಟೇ ಜನ ಬರ್ತಾವ್ರೆ?
ಹ್ಮ್. ಮೋ ಬಾಯಿ ಕಡಿಕೆ.